ಕೂಡ ಗೊತ್ತಿರೋ ಹಾಗೆ ಎಸ್ ಎಲ್ ಭೈರಪ್ಪ ಅಂತಂದರೆ ದೇಶದ ಎಲ್ಲ ಭಾಷೆಗಳಲ್ಲಿ ಅವ್ರ ಪುಸ್ತಕಗಳು ಟ್ರಾನ್ಸ್ಲೇಟ್ ಆಗಿದೆ. ಒಬ್ಬ ಮಹಾನ್ ಸತ್ಯಾನ್ವೇಷಕ ಎಸ್ ಎಲ್ ಭೈರಪ್ಪ. ಅವರು ಬರೆದಿರ್ತಕ್ಕಂಥ ಮಂದ್ರ ಇರ್ಬೋದು, ಆವರಣ ಇರ್ಬೋದು, ಅದೇ ಥರ ಪರ್ವ ಇರಬಹುದು. ಸಾಮಾನ್ಯವಾಗಿ ಅವ್ರ ಕಾದಂಬರಿ ಪುಸ್ತಕಗಳು ಹೇಗೆ ನಾವು ಮುಂಚಿತವಾಗಿ ಯಾವ್ದಾದ್ರು ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಕಲ್ಯಾಣ ಮಂಟಪಗಳನ್ನು ಬುಕ್ ಮಾಡ್ತೀವಿ ಆರು ತಿಂಗಳ ಮುಂಚೆ, ಮೂರು ತಿಂಗಳ ಮುಂಚೆ, ಆಮೇಲೆ ಒಂದು ಸ್ಥಳವನ್ನು ನಿಗದಿ ಮಾಡ್ತೀವಿ. ಹಾಗೆ ಅವ್ರ ಪುಸ್ತಕ ಬಿಡುಗಡೆಗಿಂತ ಮುಂಚೆನೆ ನಾಲ್ಕು ಐದು ಸಾರಿ ಮುದ್ರಣ ಆಗ್ತಾ ಇತ್ತು. ಆ ರೀತಿ ಹೆಚ್ಚು ಪುಸ್ತಕಗಳು ಮಾರಾಟ ಆಗಿರ್ತಕ್ಕಂಥ ಯಾರಾದರೂ ಒಬ್ಬ ಸಾಹಿತಿ ಇದ್ದರೆ ಅವರು ಎಸ್ ಎಲ್ ಭೈರಪ್ಪ ಅವರು. ಬಹುಶಃ ಅವರ ಕಾದಂಬರಿಗಳ ಮಾರಾಟದಿಂದನೇ ಒಬ್ಬ ವ್ಯಕ್ತಿ ಜೀವನವನ್ನು ನಡೆಸಬಹುದು, ಒಳ್ಳೆ ಜೀವನವನ್ನು ನಡೆಸಬಹುದು ಅಂಥೇಳಿ ತೋರಿಸ್ಕೊಟ್ಟಂಥವ್ರು. ಮಹಾನ್ ಸತ್ಯಾನ್ವೇಷಣ, ಕಲ್ಪನೆಯ ಮೇಲೆ ಎಂದು ಬರೆದಿಲ್ಲ ಅವರು. ಸತ್ಯದ ಆಧಾರದ ಮೇಲೆ, ಸತ್ಯದ ನೆಲಗಟ್ಟಿನ ಆಧಾರದ ಮೇಲೇ ಅವರು ಬರಿತಾ ಇದ್ರು. ಒಂದು ಕಾದಂಬರಿ ಬರಬೇಕು ಅಂತ ಬರಿಬೇಕು ಅಂತ ಹೇಳಿದ್ರೆ ಬಹುಶಃ ಒಂದ್ ಎರಡು ವರ್ಷ ತಯಾರಿ ಮಾಡ್ತಾ ಇದ್ರು. ವಿಷಯ ವಸ್ತು ಏನಾಗಬೇಕು, ವಿಷಯದ ವ್ಯಾಪ್ತಿ ಏನಾಗಬೇಕು, ಅದರ ಆಳ ಅಗಲ ಏನಾಗಬೇಕು ಅನ್ನುವಂಥ ವಿಷಯವನ್ನು ಇಟ್ಕೊಂಡು ಕನಿಷ್ಠ ಒಂದ್ ಎರಡು ವರ್ಷ ತಯಾರಿ ಮಾಡ್ತಾ ಇದ್ರು. ಹೀಗೆ ಒಬ್ಬ ಬಡತನದ ಕುಟುಂಬದಿಂದ ಬಂದು ಥಿಯೇಟರ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ, ಹೋಟೆಲ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇಡೀ ಪ್ರಪಂಚವೇ ಗಮನಿಸೋ ರೀತಿನಲ್ಲಿ ಒಬ್ಬ ಮಹಾನ್ ಸಾಹಿತಿಯಾಗಿದ್ರು. ಹಾಗಾಗಿ ಅವ್ರ ಕೈನಲ್ಲಿ ಕಲಿತ್ಕೊಂಡಿರ್ತ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳೇನೆ ಪುಣ್ಯವಂತರು. ಅಂಥ ಒಬ್ಬ ವ್ಯಕ್ತಿಯನ್ನ ನಮ್ಮ ನಾಡು ಕನ್ನಡ ಸಾರಸ್ವತ ಲೋಕ ಕಳ್ಕೊಂಡಿದೆ. ಅವ್ರಿಗೆ ಅನೇಕ ಪ್ರಶಸ್ತಿಗಳು ಬಂತು. ಪದ್ಮಶ್ರೀ, ಕೇಂದ್ರ ಸಾಹಿತ್ಯ, ಕನ್ನಡ ಸಾಹಿತ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ, ಸರಸ್ವತಿ ಸಮ್ಮಾನ್, ಪದ್ಮಭೂಷಣ, ಪದ್ಮಶ್ರೀ, ಈ ಥರ ಜ್ಞಾನಪೀಠ ಒಂದು ಸಿಕ್ಕಿಲ್ಲ ಅನ್ನೋದು ಬಿಟ್ಟರೆ ಎಲ್ಲ ಅವಾರ್ಡ್ಗಳು ಅವರಿಗೆ ಬಂತು. ಹಾಗಾಗಿ ಜ್ಞಾನಪೀಠವೂ ಕೂಡ ಅವರಿಗೆ ಸಿಗಬೇಕು. ಹಾಗಾಗಿ ಇದನ್ನು ಯಾರು ಜ್ಞಾನಪೀಠವನ್ನು ಕೊಡಬೇಕು, ಅವರ ಮರಣೋತ್ತರ ಜ್ಞಾನಪೀಠ ಸಿಗಬೇಕಾಗಿದೆ. ಅದೇ ಥರ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ನಾಡು ಇವತ್ತು ಮಹಾನ್ ಸಾಹಿತಿಯನ್ನು ಕಳ್ಕೊಂಡು ಕನ್ನಡ ಸಾರಸ್ವತ ಲೋಕ ಬಡವಾಗಿದೆ. ಹಾಗಾಗಿ ಅವರ ಸ್ಟ್ಯಾಚ್ಯೂವನ್ನು ನಿರ್ಮಾಣ ಮಾಡಬೇಕು. ಮೈಸೂರಿನಲ್ಲಿನೋ ಬೆಂಗಳೂರಿನಲ್ಲಿನೋ ಎಲ್ಲಾದರೂ ಒಂದು ಕಡೆ ಒಳ್ಳೆಯ ಸ್ಥಳದಲ್ಲಿ ನಿರ್ಮಾಣ ಮಾಡಬೇಕು ಅಂಥೇಳಿ ನಾನು ಸರ್ಕಾರವನ್ನು ಮನವಿ ಮಾಡ್ತೇನೆ.
ಎಸ್ ಎಲ್ ಭೈರಪ್ಪನವರನ್ನು ಕಳ್ಕೊಂಡಿರ್ತಕ್ಕಂಥ ಕುಟುಂಬ ಮತ್ತು ನಾಡಿನ ಅವರ ಅಭಿಮಾನಿಗಳು ಎಲ್ಲರಿಗೂ ಕೂಡ ಆ ದುಃಖವನ್ನು ಸಹಿಸ್ಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಭಗವಂತ ಕರುಣಿಸ್ಲಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ನಮಸ್ಕಾರ. ನಾನು ಎಸ್ ಎಲ್ ಭೈರಪ್ಪ ಅವ್ರ ಜೊತೆ ಬಹಳ ಹತ್ತಿರದ ಒಡನಾಟ ನೋಡಿದ್ದು ಎರಡು ಸಾವಿರ ಏಳು ಎರಡು ಸಾವಿರ ಎಂಟು ನಾನು ಮೈಸೂರಿನಲ್ಲಿ ಸೇವೆ ಮಾಡ್ತಿರೋ ಸಮಯದಲ್ಲಿ. ನೇರವಾಗಿ ಅವ್ರ ಜೊತೆ ಸಂಪರ್ಕ ಮಾಡೋಕ್ಕಾಗದೇ ಇದ್ರೂ ಅವರ ಹಿಂದಿ ಅನುವಾದ ಬಗ್ಗೆ ಮತ್ತು ಆಂಗ್ಲ ಅನುವಾದ ಬಗ್ಗೆ ದೆಹಲಿಲಿ ನನಗೆ ಯಾರೋ ಪುಸ್ತಕ ಕೊಟ್ಟಿರುವಾಗನೇ ಅವರ ಮಹಾನತೆ ಗೊತ್ತಾಯಿತು. ಅಲ್ಲಿಗೆ ಅವರು ಯಾನ ಬರೀಬೇಕು ಅಂದರೆ ಆ ಸಮಯದಲ್ಲಿ ನಾಸಾ ವಿಸಿಟ್ ಮಾಡಬೇಕು ಅಂತ ಕೂಡ ಅಲ್ಲಿ ಪ್ಲ್ಯಾನ್ ಹಾಕಿದ್ರು ಅಲ್ಲಿಗೆ. ಮತ್ತು ಅವರ ಆವರಣ ಪುಸ್ತಕ ಬರೆಯುವಾಗ ಅವರು ಅಲ್ಪಸಂಖ್ಯಾತರ ವಿರುದ್ಧವಾಗಿ ಬರೆದಿದ್ದಾರೆ ಅಂತ ಅವ್ರ ಮೇಲೆ ಭಾಳಷ್ಟು ಟೀಕೆ ಇತ್ತು. ಆ ಸಮಯದಲ್ಲಿ ಕೂಡ ಅವ್ರ ಜೊತೆ ಒಂದು ಚರ್ಚೆ ಮಾಡೋಕ್ಕೆ ಒಂದು ಒಳ್ಳೆಯ ಅವಕಾಶ ಆಯಿತು. ಬಟ್ ವಿಶೇಷವಾಗಿ ಅವರ ಗುಣಗಳಿದೆಲ್ಲ, ಆ ಗುಣಗಳ ಬಗ್ಗೆ ನಾವು ಮುಂದಿನ ಪೀಳಿಗೆಗೆ ತಿಳಿಸ್ಬೇಕಾಗಿರೋದು ಬಹಳ ಮುಖ್ಯ. ಅವರ ಬರವಣಿಗೆಗಳು ಶಾಲೆಗಳಲ್ಲಿ ಪಾಠ್ಯಪುಸ್ತಕದ ಅಂಗವಾಗಬೇಕು. ಮತ್ತು ಅವರ ಹೆಸರಿನಲ್ಲಿ ಏನಾದರೂ ಒಂದು ಚೇರ್ ಮಾಡಿ ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್ ವತಿಯಿಂದ ಒಂದು ಭಾಷಣ ಅಥವಾ ಕನ್ನಡದ ಸಾಹಿತ್ಯದ ಬಗ್ಗೆ ಒಂದು ಚರ್ಚೆ ಅಥವಾ ಒಂದು ಸ್ಪರ್ಧೆ ಅಥವಾ ಒಂದು ಉಚ್ಚ ಮಟ್ಟದ ಲೆಕ್ಚರ್ ಆದರೂ ಆಗುವಂಥದ್ದು ಒಂದು ಪ್ರ ಕಾರ್ಯಕ್ರಮ ಸರ್ಕಾರದಿಂದ ಆಗದೇ ಇದ್ರೂ ಸಹ ಕರ್ನಾಟಕ ಸಾಹಿತ್ಯ ಲೋಕ ಅದು ನಡ್ಸ್ಕೊಡೋದ ನಡ್ಸ್ ನಡೆಸ್ಕೊಟ್ರೆ ಅದು ಭಾಳ ಉತ್ತಮವಾದ, ಭಾಳ ದೊಡ್ಡ ವ್ಯಕ್ತಿತ್ವವನ್ನು ನಾವು ಕಳ್ಕೊಂಡಿದ್ದೀವಿ. ಅವರ ಬರೆದಿರೋ ಪುಸ್ತಕಗಳು, ಬರೆದಿರೋ ವಿಷಯಗಳ ಬಗ್ಗೆ ನಾನ್ನೂರಕ್ಕಿಂತ ಐನೂರು ಹೆಚ್ಚು ಪರ್ಸ್ನಾಲಿಟಿಗಳು ಬಗ್ಗೆ ಅವರು ಸೃಷ್ಟಿ ಮಾಡಿದ್ದಾರೆ ಅವರ ಮೂವತ್ತು ನಾವೆಲ್ ಕಾದಂಬರಿಗಳ ಮುಖಾಂತರ. ಇವತ್ತು ನಿಜವಾಗ್ಲೂ ನಾವು ಕನ್ನಡ ಸಾಹಿತ್ಯ ಕರ್ನಾಟಕನೇ ಬಡವಾಗಿದೆ ಅವರಿಗೆ ನಾವು ಕಳ್ಕೊಂಡಿರೋದ್ರಿಂದ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.